ಓ, ಬಂದ್ರಾ? ಬನ್ನಿ, ಚೆನ್ನಾಗಿದ್ದೀರಾ? ನಮ್ಮನೇಲಿ ಎಲ್ಲರೂ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತು ನಾವು ನಮ್ಮ ಮಗಳೂರಿಗೆ ಹೋಗ್ಬೇಕು ಅಂತೇಳಿ ಪ್ಲಾನ್ ಮಾಡ್ತಾ ಇದ್ದೀವಿ.
ಆ ಅರಸ, ಆ ಆನೆ ಮರಿ, ಇ ಇಲ್ಲಿ ಬಿಡ್ಕ, ಇ ಶಿವಪ್ಪ, ಉ ಉಸಿರುಳ್ಳಿ.
ಅಜ್ಜಿ, ಅಜ್ಜಿ, ಏನು ಮಾಡ್ತಿದೀಯಾ?
ಏನಿಲ್ಲ ಕಣಜೋ, ಸುಮ್ಮನೆ ನಿಂತ್ಕೊಂಡು ನೋಡಿಲ್ಲಿ. ಏನು ಮಾಡೋದೈತೆ? ಉಣ್ಣೋದು ಕುತ್ಕೊಳೋದು ಅಷ್ಟೇ ಕೆಲಸ, ಇನ್ನೇನೈತೆ ನಂದು?
ಎ ಫಾರ್ ಸೆವೆನು, ಬಿ ಫಾರ್ ಚೆಂಡು, ಸಿ ಫಾರ್ ಬೆಕ್ಕು, ಡಿ ಫಾರ್ ನಾಯಿ.
ಅಯ್ಯೋ ಅಜ್ಜಿ, ಯಾಕೆ ಹಂಗೆ ಮಾತಾಡ್ತೀಯ ನೀನು? ಆರಾಮಾಗಿ ಸೊಸೆ ಮಾಡಿಕೊಡ್ತಾಳೆ, ಉಂಡು ಕುತ್ಕೊಂಡಿದ್ದೀನಿ ಅಂತ ಹೇಳ್ಬೇಕ ಬರಲ್ಲ ನಿನಗೆ? ಅಂಥದ್ದೆಲ್ಲಿ ಬಾಯಿ ಬರುತ್ತೆ ನೀನು? ಹೇಳಿ ನೋಡೋಣ.
ಅಯ್ಯೋ ಬಿಡಜ್ಜ, ಅದಕ್ಕೆ ಯಾಕೆ ಹಂಗೆ ಮಾತಾಡ್ತೀಯ ನೀನು?
ಸರಿ, ಏನು ಮಾಡ್ತೀಯಾ? ಇದ್ದು ಇದ್ದು ಮನೆಗೆ ಒಂಥರ ಬೇಸರ ತಂದ್ಬಿಡತ್ತೆ ನನಗೆ. ಅದಕ್ಕೆ ಸ್ಕೂಟರ್ ತಕೊಂಡು ಮಗಳ ಮನೆಗೇನೋ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ಬರ್ತೀಯಲ್ಲ ನೀನು?
ಜೋ, ಸ್ಕೂಟ್ರಾಗ ನಾನ್ ಬರ್ತೀನಿ ಕಣ ಜೋ, ನಾನ್ ಬರ್ತೀನಿ ನಿಮ್ಮಿಬ್ಬರ ಜೊತೆಗೆ. ಅಜ್ಜಿ ಬರ್ದಿದ್ರೇನಾತು, ನಾನೇ ನೀನು ಹೋಗಿ ಬರೋಣ ಆಯ್ತಾ? ನಾನ್ ಬರ್ತೀನಿ ಕಣ ಜೋ, ಕರ್ಕೊಂಡು ಹೋಗ್ಬೇಕು ಅಷ್ಟೇ ನೀನು.
ಏ ಮಂಜು, ಬುಕ್ ಹಿಡ್ಕೊಂಡು ಓದೋ ಅಂದ್ರೆ ಎಲ್ಲಿಗೆ ಹೋಗ್ತೀನಿ ನೀನು ಸ್ಕೂಟ್ರಾಗೆ? ಓದ್ಕೊ ಅಲ್ಲಿ ಮುಂದೆ ನೋಡ್ಕೊಂಡು.
ಅಮ್ಮ ಅಮ್ಮ, ಮತ್ತೆ ಅಜ್ಜನು ಅಜ್ಜಿನೂ ಅತ್ತೆ ಊರಿಗೆ ಹೋಗ್ತಾರಂತ ಕಣಮ್ಮ. ನಾನು ಹೋಗ್ತೀನಮ್ಮ, ಸ್ಕೂಟ್ರಾಗೆ ಮುಂದೆ ಕುತ್ಕೊಂಡು ಹೋಗ್ತೀನಿ, ಏನು ಆಗಲ್ಲ ಕಣಮ್ಮ. ಹೋಗಿ ಬೇಗ ಬರ್ತೀನಮ್ಮ ಅಜ್ಜ ಅಜ್ಜಿ ಜೊತೆಗೇನೆ. ಇವತ್ತೊಂದಿನ ಕಣಮ್ಮ, ಪ್ಲೀಸ್ ಅಮ್ಮ.
ಅಲ್ಲಿ ಬುಕ್ ಹಿಡ್ಕೊಂಡು ಓದೋ ಅಂದ್ರೆ ಸ್ಕೂಟ್ರಾಗ ಹೋಗನಂತ. ಸ್ಕೂಟ್ರಾಗ ಎಲ್ಲಿಗೆ ಹೋಗ್ತೀಯ? ಓದು ಮುಂದೆ ನೋಡ್ಕೊಂಡು. ಹಾ, ಮೊನ್ನೆ ನೋಡಿದ್ರೆ ಮೇಷ್ಟ್ರು ಬೈಕ್ ಕಳ್ಸಿದ್ದಾರೆ ನನಗೆ ಸೈನ್ ಮಾಡ್ಬೇಕಂತೇಳಿ ಕರೆದು. ಹಾ, ನೆಟ್ಟಗೆ ಸ್ಕೂಲಿಗೆ ಹೋಗಲ್ಲಂತೆ, ಓದೋದೇ ಇಲ್ಲಂತೆ, ಬರೀ ಅಲ್ಲಿ ಇಲ್ಲಿ ತಿರುಗ್ತಾನೆ, ಸ್ಕೂಲಿಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ ನಿಮ್ಮ ಮೇಷ್ಟ್ರು. ಹಾ, ಓದು ಮುಂದೆ ನೋಡ್ಕೊಂಡು. ಹ್ಞೂನಜ್ಜ, ಇದ್ದು ಇದ್ದು ಏನು ಮಾಡ್ತೀಯಾ? ಹೋಗಿ ಬರೋಣ ನಡಿ. ಮೊನ್ನೆ ಹಬ್ಬ ಐತೆ ಬಾರಣ ಅಂತೇಳಿ ಅವ್ರ ಅಣ್ಣಗೆ ಫೋನ್ ಮಾಡಿದ್ಲು. ಅವ್ರ ಅಣ್ಣ ನೋಡಿದ್ರೆ ಹೊಲ್ದಾಗ ಕೆಲಸ ಐತೆ ಅಂತೇಳಿ ಹೋಗ್ಲಲ್ಲ. ನಡಿ, ನಾನು ನೀನನ್ನು ಹೋಗಿ ಬರೋಣ, ಹಬ್ಬ ಮಾಡ್ಕೊಂಡ್ ಬರೋಣ. ಮತ್ತು ಮಗಳು ಬರ್ದಂಗಾದಳು ಮನೆಗೆ, ನಾವು ಅಪ್ಪ ಅಮ್ಮ ಬಂದಿಲ್ಲ, ನಮ್ಮ ಅಣ್ಣ ಬಂದಿಲ್ಲ ಅಂತೇಳಿ. ಏನು ಮಾಡೋಣ? ಹೋಗಿ ಅದನ್ನ ಉಂಡ್ಗಿಂಡು ಬರೋಣ ನಡೀಲಿ. ಇವತ್ತು ಹೋಗಿದ್ದು ನಾಳೆ ಬರೋಣ. ಹ್ಞೂ.
ಹ್ಞೂ ಸರಿ ಆಯಿತು, ಹೋಗಿ ಬರೋಣ ತಗ. ಏಟೊತ್ತಾಗ್ತೈತೆ? ಸ್ಕೂಟ್ರಾಗ ಹೋದ್ರೆ ಒಂದು ಗಂಟೆಗೆ ಅಲ್ಲಿರ್ತೀವಿ. ಹ್ಞೂ ಹ್ಞೂ ಸುಬ್ಬಮ್ಮ, ನಮಗೇನು ಉಣ್ಣಕ್ಕೆ ಮಾಡ್ಬೇಡ ಕಣಮ್ಮ, ನಾವು ಅಲ್ಲೇ ಹೋಗಿ ಉಣ್ತೀವಿ, ನೀವು ಮಾಡ್ಕೊಂಡು ಉಣ್ರಿ. ಹುಷಾರು ಮನೆ ಕಡೆ. ಅವ್ನ ತೋಟಕ್ಕೆ ಹೋಗಿ ಬರ್ತಾನೆ, ಹೊಲಕ್ಕೆ ಎಲ್ಲಿ ಹೋಗ್ತಾನೆ ನೋಡಿ ಉಣ್ಣಕ್ಕೆ ಕಟ್ಕೊಡವ. ಇಲ್ಲ ಮನೆಗೆ ಬಂದಾಗ ಉಣ್ಣಕ್ಕೆ ಇಟ್ಟು ಕಳಿಸು, ಹಂಗೆ ಕಳಿಸ್ಬಿಡ ಅವನನ್ನು. ಅವ್ನು ಉಣ್ಣೋದಿಲ್ಲ ಏನಿಲ್ಲ. ನೀನು ಉಣ್ಣವ, ಅದು ಇದು ಕೆಲಸ ಮಾಡ್ಕೊಂತ ನೀನು ಹಂಗೆ ಇದು ಮಾಡ್ಬೇಡ.
ನಾವೊಂದಿಟ್ಟು ನಿನ್ನ ನಾದ್ನಿ ಊರಿಗೆ ಹೋಗಿ ಬರ್ತೀವಿ. ಮೊನ್ನೆ ಏನೋ ಫೋನ್ ಮಾಡಿದ್ಲು ಮಗಳು, ಹಬ್ಬ ಐತ್ ಬರ್ರಿ ಅಂತ, ಹೋಗಿ ಬರ್ತೀವಿ.
ಹ್ಞೂ ಸರಿ ಮಾವ, ಆಯ್ತು ಹೋಗಿ ಬರ್ರಿ. ಅತ್ತೆ ಹುಷಾರು ಅತ್ತೆ. ಸ್ಕೂಟ್ರಲ್ಲಿ ಏನಕ್ಕೆ, ಸುಮ್ಮನೆ ಬಸ್ಸಿಗೆ ಹೋಗಿ ಬರ್ಬೇಕು ತಾನೆ ನೀವಿಬ್ರು? ಹಾಂ, ಸ್ಕೂಟ್ರಲ್ಲಿ ಏನಕ್ಕೆ ಗಾಳೀಲಿ ಮಳೇಲಿ? ಇರ್ಲಿ ಬಿಡವ, ಏನೂ ಆಗಲ್ಲ. ನಿಮ್ಮ ಮಾವ ನಾನು ಫಸ್ಟಿಂದಲೂ ಸ್ಕೂಟ್ರಾಗಲ್ಲ ನಾವು ಹೋಗಿರೋದು. ಚೆನ್ನಾಗಿ ಹೊಡಿತಾರೆ ನಿಮ್ಮ ಮಾವ ಸ್ಕೂಟ್ರನ್ನ, ಏನಾಗಲ್ಲ, ಹೋಗಿ ಬರ್ತೀವಿ. ಇವನ್ ಕರ್ಕೊಂಡು ಹೋಗ್ತೀವಿ ನೋಡವ ಮಂಜುನು. ಏನು ಮಾಡ್ತಾನ ಅವನು? ಬರ್ತಾನ ಜೊತೆಗೆ, ಅಜ್ಜ ಅಜ್ಜಿ ಜೊತೆಗೆ.
ಅಯ್ಯೋ ಅಮ್ಮ ಅಮ್ಮ, ಹ್ಞೂ ಕಣೆ, ಅಜ್ಜ ಅಜ್ಜಿ ಜೊತೆ ಹೋಗಿ ಬರ್ತೀನಿ ಕಣೆ, ಏನು ಆಗಲ್ಲ. ಅತ್ತೆನೂ ನೋಡ್ದಂಗಾಕತ್ತೆ, ಮಾವನು ನೋಡ್ದಂಗಾಕತ್ತೆ. ಹಂಗೆ ಅತ್ತೆ ಮಗಳನ್ನ ನೋಡ್ತೀನಿ ಕಣಮ್ಮ, ಬಹಳ ದಿನ ಆಯ್ತು ನೋಡ್ದ ಅವ್ರನ್ನೆಲ್ಲ. ಪ್ಲೀಸ್ ಕಣಮ್ಮ, ಏನು ಆಗಲ್ಲ. ಹೆಂಗಿದ್ರು ನಾನು ಅವ್ರ ಜೊತೆ ಹೋಗಿ ಅವ್ರ ಜೊತೆಗೆ ಬರ್ತೀನಿ ಕಣಮ್ಮ, ಅಲ್ಲೇನಿರಲ್ಲ ನಾನು, ಪ್ಲೀಸ್ ಕಣಮ್ಮ.
ಹ್ಞೂ ಸರಿ ಆಯ್ತು ಹೋಗಂತೆ. ಕ್ಲೀನಾಗಿ ಒಂದಿಟ್ಟು ಸ್ನಾನ ಗಿನ ಮಾಡ್ಕೊಂಡು ಹೊಸ ಬಟ್ಟೆ ಹಾಕೊಂಡು ಹೋಗು. ಅಲ್ಲಿ ನಿನ್ನ ಅತ್ತೆ ಮಗಳು ನೋಡಿದಳು ಏನು ಅನ್ಕಂತಾಳೆ? ಹಾ, ಮಾವನ ಮಗ ನೋಡಿದ್ರೆ ಹೆಂಗದಾನೆ ಅಂತ ಅನ್ಕನಲ್ಲೇ. ಹ್ಞೂ ಚೆನ್ನಾಗೇ ಹೋಗು ಒಂದಿಟ್ಟು ತಲೆಗೆಲ್ಲ ಬಾಚಿಕೊಂಡು.
ಹ್ಞೂ ಕಣಮ್ಮ, ಆಯ್ತು ಹೋಗ್ತೀನಿ.
ಅತ್ತೆ ಯಾವಾಗ ಹೋಗ್ತೀರಾ? ಈಗ ಹೋಗ್ತೀರಾ ಅಥವಾ ಸಂಜೆ ಕಡೆಗೆ ಹೋಗ್ತೀರಾ ನೀವು?
ಏ ಇಲ್ಲ ಕಣವ, ಹೊರಡ್ತೀವಿ ಈಗ. ಈಗ ಬಿಟ್ರೆ ಅಲ್ಲಿ ಹೋಗೋತ್ತಿಗೆ ಆಟದ ಹಾಕತೆ. ಹೋಗಿ ಅಲ್ಲೇ ಉಣ್ತೀವಿ ತಗ, ಇಲ್ಲೇನು ಉಣ್ಣೋದು ಮತ್ತಿನ್ನೇನು. ಉಂಡು ಸ್ಕೂಟ್ರಾಗ ಕುತ್ಕೊಂಡ್ರೆ ಕುತ್ಕೊಳಂಗ ಆಗಲ್ಲ ಕಣವ, ಅದಕ್ಕೆ ಅಲ್ಲೇ ಹೋಗಿ ಉಣ್ತೀವಿ. ಅವನ್ ಮಂಜುಗೊಂದಿಟ್ಟು ಸ್ನಾನ ಗಿನ ಮಾಡಿಸಿ ಬಟ್ಟೆ ತೋರ್ಸವ, ಹೋಗೋಣ.
ಹ್ಞೂ ಸರಿ ಆಯ್ತು ಮಾವ. ಮಂಜು ಬಾ, ಬುಕ್ಸ್ ಒಳಗಡೆ ಇಟ್ಟು ಸ್ನಾನ ಬಾ, ನೀರು ತೋಡ್ತೀನಿ. ಅತ್ತೆ ಮಾವ ನೀವು ಸ್ನಾನ ಮಾಡ್ತೀರಾ? ಬನ್ನಿ, ನೀರು ಕಾದಿದ್ದಾವೆ, ತೋಡ್ಕೊಡ್ತೀನಿ. ಏ ಸ್ನಾನ ಎಲ್ಲ ಏನು ಮಾಡ್ತೀವಿ ಬಿಡವ, ಸೀರೆ ಬದಲಾಯಿಸ್ಕೊಂಡು ಹೋಗ್ತೀನಿ. ರಾತ್ರಿನ ತೊಳ್ಕೊಂಡು ಮಕ್ಕೊಂಡಿದ್ದೀನಿ, ಮತ್ತಿನ್ನೇನು ತೊಳ್ಕೊಳಣ, ಹಂಗೆ ಹೋಗ್ತೀನಿ. ಅಲ್ಲೇನು ನನ್ನನ್ನೇನು ಯಾರ ನೋಡ್ಬೇಕೇನವ, ಸೀರೆ ಬದಲಾಯಿಸ್ಕೊಂಡು ಹೋಗ್ತೀನಿ ಬಿಡವ, ಬೇಡ ಮತ್ತಿನ್ನೇನು ತೊಳ್ಕೊಳಣ. ಅವ್ವ ನಿಮಗೆ ನೀರು ಇಡ್ಲಾ, ತೊಳ್ಕೊಂತೀರಾ?
ಏ ಬ್ಯಾ ಬಿಡವ, ಅತ್ಲಾಗೆ ಒತ್ತಾಗ್ತತೆ, ಅಲ್ಲೇ ಎಲ್ಲನ ತೊಳಕ್ ಗಿಳ್ಕಂತೀನಿ, ಅವನಿಗೆ ತೊಳಿ ಸಾಕು.
ಹ್ಞೂ ಸರಿ ಮಾವ ಆಯ್ತು ಬೇಡ. ಬಾ ಮಂಜು.
ಹ್ಞೂ ನೀನು ನೀರು ಬಚ್ಚಲ ಮನೆಗೆ ಹಿಡಿಯೋಗಮ್ಮ, ಬರ್ತೀನಿ, ಬುಕ್ ಮುಚ್ಚಿಟ್ಟು ನಾನು.
ಹ್ಞೂ ಸರಿ ಬಾ.
ಅಪ್ಪ ಇವತ್ತು ಓದೋದ್ ತಪ್ತು. ಅದನ್ನ ಯಾವನು ಓದ್ತಾನ ಮರೆಯ? ಎ ಫಾರ್ ಸೇಬು, ಬಿ ಫಾರ್ ಬಾಲು, ಸಿ ಫಾರ್ ಬೆಕ್ಕು, ಡಿ ಫಾರ್ ನಾಯಿ ಅಂತ ಓದ್ತೆ ನನಗೆ ಸಾಕಾಗೋಗತ್ತೆ. ನಮ್ಮ ಅಜ್ಜನ ಜೊತೆಗೆ ನಾನು ಊರಿಗೆ ಹೋಗ್ತೀನಿ, ನಾನು ಸ್ಕೂಟರ್ ಕುಂತೀನಿ.
ಮೊಮ್ಮಗನೇ ಹುಷಾರಪ್ಪ, ನೋಡ್ಕೊಂಡ್ ಕುತ್ಕ, ಸರಿಯಾಗಿ ಹಿಡ್ಕೊಂಡಿರು.
ಏ ಮಂಜು ಹುಷಾರು, ಕ್ಲೀನಾಗಿ ಹಿಡ್ಕೊಂಡ್ ಕೂತ್ಕೋ.
ಹ್ಞೂ ಕಣಮ್ಮ, ಚೆನ್ನಾಗಿ ಹಿಡ್ಕೊಂಡು ಕುತ್ಕೊಂಡಿನಿ ಕರೆಕ್ಟಾಗಿ. ನಾನೇನು ಎದುರಲ್ಲ ಸ್ಕೂಟಿಗೆ. ನಮ್ಮ ಅಜ್ಜ ನಾನು ಹೋಗಿಲ್ಲ ಯಾವಾಗಾದ್ರೂ. ಇದೇ ಫಸ್ಟ್ ಟೈಮ್ ನಂಗೆ ಮಾತಾಡ್ತೀಯ ನೀನು.
ಹ್ಞೂ ಆಗ್ಲಪ್ಪ, ಹುಷಾರ ಕೂತ್ಕ. ನಿಮ್ಮ ತಾತ ಗಾಡಿ ಹೊಡಿತಿರ್ತಾರೆ, ನೀನು ಅತ್ಲಾಗಿತ್ಲ ನೋಡ್ಬೇಡ, ಸುಮ್ಮನೆ ಹಿಡ್ಕೊಂಡು ಕೂತ್ಕ.
ಹ್ಞೂ ಸರಿ ಆಯ್ತು ಕಣಮ್ಮ, ಹಿಡ್ಕೊಂಡು ಕುತ್ಕೊಂತೀನಿ ಬಿಡು.
ಇರ್ಲಿ ಬಿಡವ್ವ, ನಾನು ಇರ್ತನಲ್ಲ, ನೋಡ್ಕೊಂತೀನಿ, ಹಿಡ್ಕೊಂಡಿರ್ತೀನಿ.
ಹಂಗಲ್ಲ ಮಾವ, ಅವನ್ ಭಾರಿ ಹುಡುಗಾಟ ಮಾಡ್ತಾನೆ, ಅದಕ್ಕೆ ಹೇಳಿದ್ದು. ಹುಷಾರ್ ಮಾವ. ಅತೇನು ಹುಷಾರ ಕೂತ್ಕೊಳ್ರಿ ನೀವು ಬೈಕಲ್ಲಿ. ಹ್ಞೂನವ, ಸರಿ ಕುತ್ಕೊಂತೀನಿ, ಹೋಗಿ ಬರ್ತೀವಿ ನಾವು. ಬಂದ್ಬಿಡ್ತೀವಿ ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ. ನೀನು ಹುಷಾರು ಮನೆ ಕಡೆ. ಅವ್ನು ಬಂದರೆ ಉಣ್ಣಕ್ಕಿಡು ಅವನಿಗೆ. ಅವ್ನ ಮನೆಗೆ ಉಣ್ಣೋದಿಲ್ಲ ಏನಿಲ್ಲ ಸರಿಯಾಗಿ. ಹೊಲ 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 ಅಂತಿರ್ತಾನೆ, ಒಂದು ಸ್ವಲ್ಪ ನೋಡಿ ಉಣ್ಣಕ್ಕಿಟ್ಟು ಕಳ್ಸವ ಅವನಿಗೆ. ಹ್ಞೂನತ್ತೆ ಆಯಿತು, ಇಟ್ಕೊಡ್ತೀನಿ, ಉಣ್ಸ್ ಕಳಿಸ್ತೀನಿ ಹೋಗ್ರಿ, ಹಂಗೆ ಕಳ್ಸಲ್ಲ ಅವ್ರನ್ನ. ಹ್ಞೂ ಸರಿಯವ ಆಯಿತು, ಮನೆ ಕಡೆ ಹುಷಾರು. ಹ್ಞೂನತ್ತೆ ಹೋಗಿ ಬರ್ರಿ, ನಾನು ಎಲ್ಲಿಗೂ ಹೋಗಲ್ಲ ಮನೆ ಬಿಟ್ಟು. ನೀವ್ಯಾಕೆ ಹಂಗೆ ಹೇಳ್ತೀರ ನನಗೆ? ಹಾಂ, ನಾನೇನು ಮನೆ ಬಿಟ್ಟು ಹೋಗ್ತೀನಿ ಅನ್ನಂಗೆ ಮಾತಾಡ್ತೀರಲ್ಲ. ಅಯ್ಯೋ ಏನವ್ವ, ನಾನು ಊರಿಗೆ ಹೋಗ್ತಿದ್ದೀನಿ ಅಂತ ಇರೋ ಸೊಸಿಗೆ ಹೇಳೋದು ಬೇಡ, ಮನೆ ಕಡೆ ಹುಷಾರು ಅಂತ ಹೇಳಿ ನೋಡೋಣ. ಯಾಕೆ ಹಂಗೆ ಮಾಡ್ತೀಯ ನೀನು ಹೋಗೋ ಟೈಮ್ನಾಗೆ? ಅಲ್ಲತ್ತೆ ನೀವೇ ಅಲ್ವಾ ಹೇಳಿದ್ದು ಮನೆ ಕಡೆ ಹುಷಾರು ಅಂತ. ಮನೆ ನೋಡ್ಕೊಂತ ಇರು, ಮನ್ತೆಗೆ ಇರು ಅಂತ. ಹೇಳಿ ನೋಡೋಣ, ನಾನೇನು ಮನೆ ಬಿಟ್ಟು ಊರು ತಿರ್ಗಕ್ಕೆ ಹೋಗ್ತಿದ್ದೀನ? ಹೇಳಿ ನೋಡೋಣ. ಅವ ಈಗ ನಿನ್ನ ಮಾತಿನ ಪ್ರಕಾರ ನೀನು ಮನೆಗಿದೀಯ, ನಾನು ಊರು ತಿರ್ಗಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ. ತೋ ಹಂಗಲ್ಲ ಕಣತೆ ಹೇಳ್ತಿರೋದು ನಾನು. ನೀವೇನನ್ನ ಮಾತಾಡ್ತೀರಲ್ಲ ಹೋಗೋ ಟೈಮ್ನಾಗೆ, ಸುಮ್ಮನೆ ಹೋಗಿರತ್ತೆ ಅತ್ಲಾಗೆ, ಯಾಕೆ ಮಾತಾಡ್ತೀರಾ ಇಲ್ಲದ್ದು? ಹ್ಞೂ ಬಿಡವ ಆಯ್ತು, ಕಳ್ಸಕ್ಕೆ ರೆಡಿ ಆಗಿಬಿಡ್ತೀಯ ನನ್ನನ್ನು. ಅಯ್ಯೋ ಅದೇ ನಿಮ್ಗೆ ಏನು ಹೇಳೋದು ಕಷ್ಟ ಆಗ್ಬಿಡತ್ತಲ್ಲ ನಾನು. ಅಯ್ಯೋ ನನ್ನಿಂದ ಯಾಕೆ ನಿನಗೆ ಕಷ್ಟ ಆಗ್ಬೇಕು ಬಿಡವ, ಹೋಗ್ತೀನಿ ಅಲ್ಲೇ ಇದ್ದು ಬರ್ತೀನಿ ನಾನು ನನ್ನ ಮಗಳ ಮನೆಗೆ. ನಾನು ಬರೋದಿಲ್ಲ ಏನಿಲ್ಲ, ಅವರಿಬ್ಬರೇ ಬರ್ತಾರೆ ಅಜ್ಜ ಮೊಮ್ಮಗ. ಆರಾಮಾಗಿರು ನೀನು ಒಂದೆರಡು ದಿನ, ನಾನು ಅಲ್ಲಿ ಆರಾಮಾಗಿ ಇದ್ದು ಬರ್ತೀನಿ. ಅಯ್ಯೋ ಅದೇ ನಿಮ್ಗೆ ಏನು ಹೇಳಂಗಿಲ್ಲ ಕೇಳಂಗಿಲ್ಲಲ್ಲ ಅದೇ, ಹಂಗೆ ಮಾತಾಡ್ತೀರಾ? ನಿಮ್ಮ ಇಷ್ಟ, ಏನಾದರೂ ಮಾತಾಡಿ ಕೇಳ್ರಿ, ಏನಾದರೂ ಬಿಡ್ರಿ. ಬರೇ ಮನೆ ನೋಡ್ಕೊಂಡಿರೋ ಅಂತ ಹೇಳಿದ್ದಕ್ಕೆ ಎಷ್ಟು ಮಾತು ಬಂದ್ವವ. ಬಾಬಾ, ಆ ಹೆಂಗಸ್ರ ಜೊತೆಗೆ ಹೋಗಿ ಭಾರಿ ಕಲ್ತ್ಬಿಡ್ತೀಯ ನೀನು ಅಲ್ಲೇ. ಅದೇ ಸರಿಯಾಗಿ ಮಾತಾಡ್ರಿ ನೀವು. ನಾನು ಯಾವ ಹೆಂಗಸ್ರ ಜೊತೆ ಹೋಗಿ ಏನು ಕಲ್ತಿಲ್ಲ. ಮನೆ ಬಿಟ್ರೆ ಹೊಲ, ಹೊಲ ಬಿಟ್ರೆ ಮನೆ, ಹಂಗಾಗೈತೆ ನನ್ನ ಜೀವನ. ನೀವು ಅದೇ ಬಿಟ್ಟು ಹೆಂಗಸ್ರ ಜೊತೆ ಮಾತಾಡಿ ಅದನ್ನ ಕಲ್ತಿದ್ದೀರಾ ಇದನ್ನ ಕಲ್ತಿದ್ದೀರಾ ಅಂದ್ರೆ ನನಗೆ ಸರಿ ಇರಲ್ಲ ನೋಡ್ರಿ ಅತ್ತೆ. ಸುಮ್ಮನೆ ಹೋಗ್ರಿ ನೀವು. ಅಯ್ಯಯ್ಯೇ ಬಿಡವ, ಅದಕ್ಕೆ ಯಾಕೆ ಮೋಸ್ಟ್ಲಿ ಹಿಂಗೆ ಮಾಡ್ಕೊಂತೀಯ? ಹೋಗ್ತೀನಿ ಬಿಡು, ಇರು ನೋಡ್ಕೊಂಡಿರು ಮನೆಗೆ.
ಏ ಆ ಹೆಣ್ಣು ಮಗಿಂತಾಗಿ ಏನೇ ನಿಂದು ಬಾರಿ ಗಡಗಡ ಹತ್ಕೆ ಬಾರಿ, ಟೈಮ್ ಆಕತೆ ಹೋಗೋಣ. ಬಿಸಿಲು ಆದ್ರೆ ಸ್ಕೂಟಿ ಹೊಡಿಯೋಕ್ಕಾಗಲ್ಲ ರೋಡ್ನಾಗೆ.
ಹ್ಞೂ ಕಣಜಿ, ಬಾರಜಿ. ಸುಮ್ಮನೆ ಏನ್ ಜಗಳ ಮಾಡ್ತಾರಪ್ಪ ಇವರು.
ಹೋಗೋ ಟೈಮ್ನಾಗೆ.
ನಿಮ್ಮದೊಂದು ಕಾಟ ನೋಡ್ರಿ ನನಗೆ. ಈ ಅಜ್ಜ ಅಂತೂ ಈ ಅಜ್ಜ, ಆ ಮನೆ ಸೊಸೆಗೆ ಹೇಳಿ ಬರೋದ್ ಬೇಡ, ಮನೆ ಕಡೆ ಹುಷಾರು ನೋಡ್ಕೊಂಡಿರವ ಅಂತ.
ಆ ಹೆಣ್ಣು ಮಗಿನ ನೀನು ಹಿಂಗೆ ಉಡ್ಸ್ಕೊಂಡ್ ತಿಂದ್ಬಿಟ್ಟೆ ನೋಡಜ್ಜಿ ಬರ್ತಾ ಬರ್ತಾ. ಹಾ, ಕೊನೆವರೆಗೂ ಹಿಂಗೆ ಮಾಡ್ತೀಯೇನೋ, ಏನು ಕತೆ ಏನೋ, ಯಾವಾಗ ತಿಳ್ಕೊಂತೀಯೋ ಏನೋ. ಹಾ, ಹೆಣ್ಣು ಮಗಿಗೆ ಗೊತ್ತಿರಲ್ಲ ಮನೆ ಸಂಸಾರ ಹೆಂಗ್ ನಡ್ಸ್ಬೇಕು ಅನ್ನೋದು. ಮನೆ ಬಿಟ್ಟು ಮನೆಗೆ ಬಂದಿರ್ತತಂದ್ರೆ ನೀನು ಏನು ಎಲ್ಲ ಕಲ್ತ್ಕೊಂಬಂದ್ಬಿಟ್ಟಿದ್ಯೇನೋ ಬಂದಾಗ ಅನ್ನಂಗೆ ಮಾಡ್ತೀಯ ನೋಡಿ ನೀನು. ಬಾಯಿಲಿ ಅತ್ತಿಗೆ ಬಾಯಿಲಿ, ಸುಮ್ಮನೆ ಹೋಗಂಬ ಇಲ್ಲಿ.
ಏ ಬಿಡಜ್ಜ, ನನ್ನ ಸೊಸೆಗೆ ನಾನು ಏನೋ ಹೇಳ್ತೀನಿ, ನೀನ್ ಯಾಕೆ ಹಂಗೆ ಉರ್ಕಂತೀಯ?
ಅಮ್ಮ, ಹೋಗ್ ಬರ್ತೀವಮ್ಮ.
ಹ್ಞೂ ಸರಿ ಆಯ್ತು, ಹುಷಾರಪ್ಪ, ಹುಷಾರಾಗಿ ಹೋಗ್ಬರ್ರಿ.
ಹ್ಞೂ ಸರಿ ಕಣಮ್ಮ.
ಅತ್ತೆ ಮಾವ ಹುಷಾರು. ಹ್ಞೂ ಸರಿ ಕಣವ.
ಹ್ಞೂ ಸರಿ ಕಣವ.
ತಾತ, ಸ್ಕೂಟರ್ ಸ್ಟಾರ್ಟ್ ಮಾಡು ತಾತ, ಟೈಮ್ ಆತು, ಹೊರಡೋಣ.
ಹ್ಞೂನಪ್ಪ, ಆಯಿತು, ಹೊರಡೋಣ.
ಅಮ್ಮ, ಟಾಟಾ.
ಹ್ಞೂ ಆಯ್ತು, ಹುಷಾರು.